ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 17ನೆಯ ಮಂತ್ರವನ್ನು ಗಮನಿಸೋಣ. ತನೂಪಾಹ ಎಂಬ ಈ ಮಂತ್ರದ ಋಷಿ ಅವತ್ಸಾರ, ಅಗ್ನಿ ದೇವತೆ, ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಈಗ ಈಶ್ವರ ಮತ್ತು ಭೌತಿಕವಾದ ಅಗ್ನಿ ಏನು ಮಾಡುತ್ತಾರೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
तनूपा अग्ने असि तन्वं मे पाह्यायुर्दा अग्ने अस्यायुर्मे देहि। वर्चोदा अग्ने अतिवर्चो मे देहि। अग्ने यन्मे तन्वा ऊनं तन्म आप्रेण।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ತನೂಪಾಹ ಸರ್ವ ವಸ್ತುಗಳ ಶರೀರವನ್ನು ರಕ್ಷಣೆ ಮಾಡುವ ಜಗದೀಶ್ವರನು ಅಥವಾ ರಕ್ಷಣೆಗೆ ಕಾರಣವಾದ ಭೌತಿಕ ಅಗ್ನಿಯು, ಅಗ್ನೇ ಸರ್ವರನ್ನು ರಕ್ಷಿಸುವ ಈಶ್ವರನೇ ಅಥವಾ ರಕ್ಷಣೆಗೆ ಕಾರಣವಾದ ಲೌಕಿಕ ಅಗ್ನಿಯು ಅಸಿ ಆಗಿದ್ದೀಯೇ ಅಥವಾ ಆಗಿದೆ. ಮೇ ನನ್ನ, ತನ್ವಂ ಶರೀರವನ್ನು, ಪಾಹಿ ಕಾಪಾಡು ಅಥವಾ ಕಾಪಾಡುತ್ತದೆ. ಆಯುರ್ದಾಹ ಈಶ್ವರ ನೀನು ಆಯುಷ್ಯಪ್ರದನಾಗಿ ಅಥವಾ ಅಗ್ನಿಯು ಆಯುಷ್ಯಪ್ರದವಾಗಿ, ಅಗ್ನೇ ಈಶ್ವರನೇ ಅಥವಾ ಲೌಕಿಕ ಅಗ್ನಿಯು ಅಸಿ ಇದ್ದೀಯೇ ಅಥವಾ ಇದೆ. ಆಯುಹು ಆಯಸ್ಸನ್ನು ಅಂದರೆ ಉತ್ತಮ ಜೀವನವನ್ನು, ಮೇ ನನಗೆ, ದೇಹಿ ಕೊಡು ಅಥವಾ ಕೊಡುತ್ತದೆ. ವರ್ಚೋದಾಹ ವಿಜ್ಞಾನವನ್ನು ನೀಡುವವನಾಗಿ ಅಥವಾ ವಿಜ್ಞಾನವನ್ನು ಹೊಂದಲು ಕಾರಣವಾದುದಾಗಿ, ಅಗ್ನೇ ಸರ್ವವಿದ್ಯಾಮಯನಾದ ಈಶ್ವರನೇ ಅಥವಾ ವಿದ್ಯಾಹೇತುವಾದ ಲೌಕಿಕ ಅಗ್ನಿಯು ಅಸಿ ಇದ್ದೀಯೇ ಅಥವಾ ಇದೆ. ವರ್ಚಃ ವಿದ್ಯೆಯನ್ನು ಅಥವಾ ದೀಪ್ತಿಯನ್ನು, ಮೇ ನನಗೆ, ದೇಹಿ ಕೊಡು ಅಥವಾ ಕೊಡುತ್ತದೆ. ಅಗ್ನೇ ಕಾಮನೆಗಳನ್ನು ಪೂರೈಸುವ ಈಶ್ವರನೇ ಅಥವಾ ಕಾಮನಾ ಪೂರ್ತಿಗೆ ಕಾರಣವಾದ ಲೌಕಿಕ ಅಗ್ನಿಯು ಯತ್ ಯಾವುದು ಅಥವಾ ಎಷ್ಟು, ಮೇ ನನ್ನ, ತನ್ವಾಹ ಅಂತಃಕರಣಕ್ಕೆ ಹಾಗೂ ಬಾಹ್ಯ ಶರೀರಕ್ಕೆ ಸೇರಿದಂತೆ ಊನಂ ನ್ಯೂನವಾಗಿದೆಯೋ ತತ್ ಅದನ್ನು ಅಥವಾ ಅಷ್ಟನ್ನು ಮೇ ನನಗೆ ಅರ್ಪಣ ಸಂಪೂರ್ಣವಾಗಿ ತುಂಬಿಕೊಡು ಅಥವಾ ತುಂಬಿಕೊಡುತ್ತದೆ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಪರಮೇಶ್ವರನು ಈ ಜಗತ್ತಿನಲ್ಲಿ ಎಲ್ಲ ಪ್ರಾಣಿಗಳಿಗೂ ಶರೀರ ಮತ್ತು ಆಯಸ್ಸುಗಳಿಗೆ ಕಾರಣವಾದ ವಿದ್ಯಾ ಪ್ರಕಾಶ ಮತ್ತು ಸರ್ವಾಂಗ ಪೂರ್ಣತೆಗಳನ್ನು ನಿರ್ಮಿಸಿಕೊಟ್ಟಿದ್ದಾನೆ. ಆದುದರಿಂದಲೇ ಎಲ್ಲ ಪದಾರ್ಥಗಳು ತಮ್ಮ ತಮ್ಮ ಸ್ವರೂಪವನ್ನು ಚೆನ್ನಾಗಿ ಧರಿಸುತ್ತವೆ. ಅಂತೆಯೇ ಈಶ್ವರನ ಸೃಷ್ಟಿಯಲ್ಲಿ ಪ್ರಕಾಶ ಮೊದಲಾದ ಗುಣಗಳಿಂದ ಕೂಡಿರುವುದರಿಂದ ಈ ಲೌಕಿಕ ಅಗ್ನಿಯು ಇವುಗಳಿಗೆ ಮುಖ್ಯ ಸಾಧಕವಾಗಿದೆ ಎಂಬುದಾಗಿ ಎಲ್ಲರೂ ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.